ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ರಾಯ್ ಝಾನ್ಸಿಗೆ ದಿನ ಭವಿಷ್ಯದ ಬಗ್ಗೆ ಹೇಳ್ತಾ ಇರ್ತಾನೆ. ಮೇಡಮ್, ಇವತ್ತು ನಿಮ್ಗೆ ಗ್ರಹಚಾರ ಸರಿಗಿಲ್ಲ, ಯಾವುದಕ್ಕೂ ನೀವು ಹುಷಾರಾಗಿರಿ ಮೇಡಮ್, ಅಪಾಯ ಯಾವ ಕಡೆಯಿಂದ ಬರುತ್ತೆ ಅಂತ ಗೊತ್ತಿಲ್ಲ ಅಂತ ಹೇಳುವಾಗ, ಏ ರಾಯ್, ಏನೋ ಮಾತಾಡ್ತಾ ಇದೀಯಾ? ನನ್ ಗ್ರಹಚಾರ ಬಿಡಿಸೋರು ಯಾರೋ ಇದ್ದಾರೆ. ಈ ದಿನ ಭವಿಷ್ಯ ಎಲ್ಲ ಒಬ್ಬರಿಗೆ ಒಂದೊಂದ್ ತರ ಇರುತ್ತೆ. ಅದೇ ನೋಡು, ಆ ತಬ್ಲನ್ ಭವಿಷ್ಯ ಏನಿದೆ ಅಂತ ನೋಡು ಅಂತ ಹೇಳಿದಾಗ, ತಬ್ಲನ್ ರಾಶಿ ಪ್ರಕಾರ ತಬ್ಲನ್ಗೆ ಪುತ್ರ ಪ್ರಾಪ್ತಿರಸ್ತು ಅಂತ ಇರುತ್ತೆ. ಅದನ್ನ ನೋಡಿ ಝಾನ್ಸಿ, ನೋಡು, ಅವನಿಗೆ ಮದುವೆನಾಗಿಲ್ಲ ಅಂದಮೇಲೆ ಮಕ್ಕಳೆಲ್ಲಿಂದ ಬರುತ್ತೆ ಅಂದ್ರೆ ಇದು ಒಬ್ಬೊಬ್ರಿಗೆ ಒಂದೊಂಥರ ಅನ್ವಯ ಆಗುತ್ತೆ ಅಂತ ಹೇಳಿದಾಗ, ಓ ಹೌದಲ್ವಾ, ಅವನಿಗೆ ಮದುವೆನೇ ಆಗಿಲ್ಲವಲ್ಲ ಅಂತ ತಮಾಷೆ ಮಾಡ್ಕೊಂಡು ನಿಂತ್ಕೊಂಡಿರ್ತಾರೆ. ಆಗ ತಾತ ಅಲ್ಲಿಗೆ ಬಂದು, ಏಯ್ ಎಡವಟ್ರಾಯ, ಏನೋ ಮಾಡ್ತಾ ಇದೀಯಾ, ಬರೀ ಎಲ್ಲರದು ತಲೆ ತಿನ್ನೋದೇ ಆಯ್ತಲ್ಲ ಯಾ ನಿಂದು ಅಂತ ಹೇಳಿದಾಗ, ಏ ಇಲ್ಲ ಯಜಮಾನ್ರೇ, ದಿನ ಭವಿಷ್ಯದ ಬಗ್ಗೆ ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದೆ ಅಂತ ತಾತನ್ಗೆ ಹೇಳ್ತಾನೆ. ಈ ಕಡೆ ಅನಿತನ್ ಮನೇಲಿ ಮದುವೆ ಎಲ್ಲ ತಯಾರಿ ಜೋರಾಗಿ ನಡೀತಾ ಇರುತ್ತೆ. ಆಗ ರಾಘು ಅಲ್ಲಿಗೆ ಬರ್ತಾನೆ. ಅತ್ತೆ ಮಾವ, ನಾನು ಸ್ವಲ್ಪ ಅನಿತನ ಹೊರಗಡೆ ಕರ್ಕೊಂಡು ಹೋಗ್ಬೋದಾ ಅಂತ ಕೇಳ್ತಾನೆ. ಯಾಕಳಿ ಅಂದ್ರೆ ಎಲ್ಲ ಸರಿಯಾಗಿ ಇದೆಯಲ್ಲ, ಯಾಕೆ ಏನಾದ್ರು ತೊಂದರೆ ಆಯ್ತಾ ಅಂತ ಕೇಳಿದಾಗ, ಏ ಆ ಥರ ಇಲ್ಲ ಮಾವ, ತುಂಬಾನೇ ದಿನಗಳಿಂದ ಅನಿತನ್ನ ನಾನು ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅನ್ಕೋತಾ ಇದ್ದೀನಿ, ಆದ್ರೆ ಆಗ್ತಾನೆ ಇರ್ಲಿಲ್ಲ. ಇವಾಗ ಅರ್ಶಿನ ಹಚ್ಕೊಂಡ್ಮೇಲೆ ನಾವು ಎರಡು ದಿನ ಹೊರಗಡೆ ಹೋಗ್ಬಾರ್ದಲ್ವಾ, ಅದಕ್ಕೆ ಇವಾಗ್ಲೇ ಕರ್ಕೊಂಡು ಹೋಗ್ಬರೋಣ ಅಂತ ಅಂತ ಹೇಳಿದಾಗ ತಾರಾ, ಓ ಯಾಕಿಲ್ಲ ಅಳಿ ಅಂದ್ರೆ ಖಂಡಿತವಾಗ ಕರ್ಕೊಂಡು ಹೋಗಿ, ವಿನುತನ ಜೊತೆಗೆ ಕರ್ಕೊಂಡು ಹೋಗಿ, ಅಂದ್ರೆ ನಿಮ್ಗೆ ಸ್ವಲ್ಪ ಸಹಾಯ ಆಗುತ್ತೆ, ನಿಮ್ಮೊಬ್ರಿಗೆ ಅಂದ್ರೆ ತೊಂದರೆ ಆಗುತ್ತೆ ಅಂತ ಹೇಳಿದಾಗ, ತೊಂದ್ರೆನಾ, ನನ್ಗೆ ಯಾಕತ್ತೆ ತೊಂದರೆ, ಅವಳು ನನ್ನ ಜವಾಬ್ದಾರಿ ಅಲ್ವಾ, ಅದು ನನ್ನ ಕೆಲ್ಸನೇ, ನನಗೇನು ತೊಂದರೆ ಇಲ್ಲ, ನೀವೇನು ತಲೆ ಕೆಡ್ಸ್ಕೋಬೇಡಿ ಅಂತ ಅನಿತನ ಅಲ್ಲಿಂದ ಕರ್ಕೊಂಡು ಹೊರಗಡೆ ಹೋಗ್ತಾನೆ. ಈ ಕಡೆ ಪಲ್ಲವಿ ಝಾನ್ಸಿನ ನೋಡೋಕೆ ಅವ್ರ ಮನೆಗೆ ಎಂಟ್ರಿ ಕೊಡ್ತಾಳೆ. ಆಗ ಬಾಗ್ಲಲ್ಲೇ ರಾಯ್ ಅವಳ ತಡೆದು, ಏನ್ರಿ ಯಾರು ನೀವು ಒಳಗಡೆ ಹೀಗೆ ಬರ್ತಾ ಇದ್ದೀರಾ, ಏನು ಮ್ಯಾನರ್ಸ್ ಇಲ್ವಾ ನಿಮ್ಗೆ ಅಂತ ಕೇಳಿದಾಗ, ಏಯ್ ಯಾರೋ ನೀನು, ಆ ಝಾನ್ಸಿನ ನಾನು ನೋಡ್ಬೇಕು ಅಂತ ಹೇಳಿದಾಗ ರಾಯ್, ನೋಡ್ಬೇಕು ಅಂದ್ರೆ ಹಾಗೆ ಸುಮ್ಮನೆ ಬಿಟ್ಬಿಡ್ಬೇಕಾ, ಅವ್ರನ್ನ ನೋಡ್ಬೇಕಂದ್ರೆ ಪರ್ಮಿಷನ್ ಬೇಕು, ಅದೆಲ್ಲ ನಿಮ್ಮ ಹತ್ರ ಇದೆಯಾ, ಅವ್ರಿಗೆ ಯಾರು, ನೀವು ಏನಾಗ್ಬೇಕು, ಏನ್ ಕೆಲಸ ಇದೆ ಎಲ್ಲ ನನ್ನ ಹತ್ರ ಡೀಟೇಲ್ ಆಗಿ ಹೇಳಿದಾಗ ಮಾತ್ರ ನಾನು ಇವನ್ನ ಆ ಕಡೆ ಕಳ್ಸೋದು, ಅಲ್ಲಿವರೆಗೂ ಕಳ್ಸಲ್ಲ ರೀ ಅಂತ ಹೇಳಿದಾಗ, ನಾನು ರಾಮಸ್ವಾಮಿಯವರ ಸೊಸೆ ರಾಘು ತಂಗಿ ಪಲ್ಲವಿ ಅಂತ ನನ್ನ ಹೆಸರು, ಆ ಝಾನ್ಸಿ ಹತ್ರ ನಾನು ಮಾತಾಡ್ಬೇಕು ಅಂತ ಹೇಳಿದಾಗ ರಾಗಿ ಒಂದ್ ಕ್ಷಣ ಶಾಕ್ ಆಗ್ಬಿಡುತ್ತೆ. ಏನಪ್ಪ ಇವಳು ಇಲ್ಲಿಗೆ ಬಂದಿದ್ದಾಳೆ, ಏನ್ ಮಾಡ್ತಾಳೋ ಏನೋ ಅಂತ ಮುಖ ಮುಖ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಈ ಕಡೆ ರಾಘು ಅನಿತನ ಹೊರಗಡೆ ಕರ್ಕೊಂಡ್ ಬರ್ತಾ ಇರ್ತಾನೆ. ದಾರಿ ಮಧ್ಯೆ ತಳ್ಕೊಂಡು ಬರುವಾಗ ಹಾಗೆ ಮಾತಾಡ್ತಾ ಅನಿತಾ ಹೇಳ್ತಾಳೆ, ನೋಡ್ ರಾಘು, ನನ್ನಿಂದ ನಿಂಗೆ ಎಷ್ಟೆಲ್ಲ ತೊಂದರೆ ಅಲ್ವಾ? ನನಗೂ ತುಂಬಾನೇ ಆಸೆ ಇದೆ ನನ್ನ ಕಾಲಲ್ಲಿ ನಾನು ಅಡ್ಡಾಡ್ಬೇಕು, ನಿನ್ನ ಜೊತೆ ಸುತ್ತಾಡಬೇಕು ಅಂತ. ಆದರೆ ಏನು ಮಾಡಲಿ, ಆ ದೇವರು ನನಗೆ ಇಂಥ ಪರಿಸ್ಥಿತಿ ತಂದಿಟ್ಬಿಟ್ಟಿದ್ದಾನೆ. ಇನ್ನು ನನ್ನ ಮದುವೆ ಆದಮೇಲೆ ನನಗೆ ಇನ್ನೂ ಕಷ್ಟ ಆಗುತ್ತೆ, ನೀವೇನು ತಲೆ ಕೆಡಿಸ್ಕೊಬೇಡಿ, ನಾನು ಇದೀನಲ್ವಾ ಅಂತ ಹೇಳ್ತಾನೆ ರಾಘು. ಈ ಕಡೆ ಝಾನ್ಸಿಗೆ ಮೀಟ್ ಮಾಡ್ಸೋಕೆ ಅಂತ ರಾಯ್ ಪಲ್ಲವಿನ ಕರ್ಕೊಂಬರ್ತಾನೆ. ಆಗ ಪಲ್ಲವಿ ಬಂದಾಗ, ಓ ಇವರು ರಾಘು ತಂಗಿ ಅಂತೆ ಅಂತ ಹೇಳಿದಾಗ, ಓ ಪಲ್ಲವಿನ ನನ್ನ ಆದ್ನಿ ಅತ್ತಿಗೆ ನೋಡ್ಕೊಂಡ್ ಬಂದಿದ್ದಾಳಾ, ಓ ಸ್ವಾಗತ ನಿನಗೆ ಅಂತ ಹೇಳಿದಾಗ, ಏನೇ ನಿನ್ ಸ್ವಾಗತ, ಯಾವಳೆ ಅತ್ತಿಗೆ, ನಿನಗೆ ನಾನು ನಾಂದಿ ಆಗ್ಬೇಕಾ, ಅದೇಗೆ ಸಾಧ್ಯ ಅಂತ ಹೇಳಿದಾಗ, ಏನ್ ಪಲ್ಲವಿ ಏನ್ ಈ ಥರ ಮಾತಾಡ್ತಾ ಇದೀಯಾ, ನಾನು ನಿಮ್ಮ ಅಣ್ಣನ ಹತ್ರ ತಾಳಿ ಕಟ್ಸ್ಕೊಂಡಿದ್ದೀನಿ ಅಂದಮೇಲೆ ನಿನಗೆ ನಾದ್ನಿ ಅಲ್ವಾ ಅಂತ ಹೇಳಿದಾಗ, ಅದು ಒಂದು ತಿಂಗಳು ಕಾಂಟ್ರಾಕ್ಟ್ ಮದುವೆ ಅಂದಮೇಲೆ ನೀನು ಹೇಗೆ ನನಗೆ ಅತ್ತಿಗೆ ಆಗ್ತೀಯಾ, ನಾನು ಹೇಗೆ ನಿನಗೆ ನಾನು ನಾದ್ನಿ ಆಗ್ತೀನಿ? ಈ ಹುಚ್ಚು ಹುಚ್ಚು ಕಲ್ಪನೆಗಳೆಲ್ಲ ಬಿಟ್ಟು ನಮ್ಮಣ್ಣನಿಂದ ದೂರ ಇರು. ಏನೇ ನೀನು ಪದೇ ಪದೇ ನಮ್ಮಣ್ಣನ ಮೀಟ್ ಮಾಡೋದು? ಒಂದು ತಿಂಗಳಿಗೋಸ್ಕರ ಕೆಲ್ಸಕ್ಕೆ ಇಟ್ಕೊಂಡಿದ್ದೆ, ನಮ್ಮಣ್ಣ ಎಲ್ಲ ಕೆಲಸ ಮಾಡಿ ಮುಗಿಸಿದ್ದೇನಲ್ವಾ, ಮತ್ತೇನಕ್ಕೆ ಅವನ ಹಿಂದೆ ಬಿದ್ದಿದೀಯಾ? ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನಮ್ಮಣ್ಣನ ತಂಟೆಗೆ ಬರಕ್ ಹೋಗ್ಬೇಡ. ಅನಿತನ ಜೊತೆಗೆ ನಮ್ಮ ಅಣ್ಣನ ಮದ್ವೆ ಆಗೋದು, ಅದ್ ಹೇಗೆ ನಮ್ಮ ಅಣ್ಣನ ನೀನ್ ಹಿಂದೆ ಬರ್ಸ್ಕೋತೀಯ, ನಾನು ನೋಡ್ಕೋತೀನಿ ಅಂತ ಹೇಳುವಾಗ, ಚಾನ್ಸೇ ಇಲ್ಲ ಪಲ್ಲವಿ, ನೀನೇನ್ ಮಾಡಿದ್ರು ನಿಮ್ಮ ಅಣ್ಣ ನಾನು ಬಿಟ್ಟು ಹೋಗೋದೇ ಇಲ್ಲ, ಅದೇ ಬಿಟ್ಟು ಹೋಗ್ತಾನೆ ನಾನು ನೋಡ್ತೀನಿ. ನಿಮ್ಮ ಅಣ್ಣನ್ಗೆ ನನ್ನ ಮೇಲೆ ಪ್ರೀತಿ ಇದೆ, ಅದಕ್ಕೆ ಈ ಕೊಳ್ಳಲ್ಲಿ ಇನ್ನೂ ತಾಳಿ ಇದೆ, ಶಾಸ್ತ್ರೋಕ್ತವಾಗಿ ನಾನು ಮದುವೆ ಆಗಿದ್ದೀನಿ, ಎಲ್ಲಾ ಫೋಟೋಸು ವಿಡಿಯೋಸು ನನ್ನ ಹತ್ರ ಇದೆ, ನೀನೇನ್ ತಿಪ್ಪರ್ಲಾಗ ಹಾಕಿದ್ರು ನಿಮ್ಮ ಅಣ್ಣನ ನನ್ನಿಂದ ದೂರ ಮಾಡಕ್ಕಾಗಲ್ಲ ಕಣೆ, ಸುಮ್ಮನೆ ಇದ್ದೀನಿ ಅಂತ ಏನೇನೋ ಮಾತಾಡ್ತಾ ಇದೀಯಾ, ಈ ಝಾನ್ಸಿನ ಎದುರಾಕೊಂಡ್ರೆ ಏನಾಗುತ್ತೆ ಅಂತ ನಿಂಗೆ ಗೊತ್ತಿಲ್ವಾ? ನಿಮಗೋಸ್ಕರ ನಿಮ್ಮ ಅಣ್ಣ ತನ್ನ ಜೀವನನ ತ್ಯಾಗ ಮಾಡ್ತಾ ಇದ್ದಾನೆ, ಅದನ್ನ ನೀವು ಅರ್ಥ ಮಾಡ್ಕೋದೆ ಅವನು ಯೂಸ್ ಮಾಡ್ಕೋತಾ ಇದ್ದೀರಾ? ತನ್ನ ಪರಿಸ್ಥಿತಿಗೆ ಅವನ ಅನುಗುಣವಾಗಿ ಆ ಅನಿತನ ಮದುವೆ ಆಗಕ್ಕೆ ಒಪ್ಕೊಂಡಿದ್ದಾನೆ ಅಷ್ಟೇ, ಆದ್ರೆ ನಿಮ್ಮ ಅಣ್ಣನ್ಗೆ ನನ್ನ ಮೇಲೇನೆ ಪ್ರೀತಿ ಇದೆ. ನೋಡ್ತಾ ಇರು ನಿಮ್ಮ ಅಣ್ಣನ್ನ ಅದೇ ಪಡ್ಕೋತೀನಿ ಅಂತ, ಇದೇ ನಿನ್ ಬಾಯಲ್ಲಿ ಅತ್ತಿಗೆ ಅಂತ ಅದೇ ಅನ್ಸ್ಕೋತೀನಿ ಅಂತ ನೋಡ್ತಾ ಇರು ಅಂತ ಝಾನ್ಸಿ ಹೇಳ್ತಾಳೆ. ಹಾಗೆ ಅನಿತನ ಜೊತೆ ಮಾತಾಡ್ತಾ ಮಾತಾಡ್ತಾ ರಾಘು ರೋಡಲ್ಲಿ ಹೋಗ್ತಾ ಇರ್ತಾನೆ. ಆಗ ಅವನಿಗೊಂದು ಕಾಲ್ ಬರುತ್ತೆ. ಆ ಕಾಲ್ನಲ್ಲಿ ಮಾತಾಡ್ತಾ ಹಾಗೆ ರಾಘು ರೋಡ್ ಮಧ್ಯಕ್ಕೆ ಹೋಗಿ ನಿಂತ್ಕೊಂಡ್ಬಿಡ್ತಾನೆ. ಆ ಕಡೆಯಿಂದ ಒಂದು ದೊಡ್ಡ ಟಿಟಿ ಬರ್ತಾ ಇರುತ್ತೆ. ಅದನ್ನು ನೋಡಿ ಅನಿತಾ, ಅಯ್ಯೋ ಇವ್ರೇನು ಆ ಕಡೆ ಹೋಗಿ ನಿಂತ್ಕೊಂಡ್ಬಿಟ್ರು, ಅಯ್ಯೋ ಟಿ ಟಿ ಬೇರೆ ಸ್ಪೀಡಾಗಿ ಬರ್ತಾ ಇದೆ, ಅಯ್ಯೋ ಏನಾಗುತ್ತೋ ಏನೋ, ಕೆಲಸದ ಮಧ್ಯದಲ್ಲಿ ಇವ್ರಿಗೆ ಏನ್ ಬರುತ್ತೋ ಏನ್ ಬಿಡುತ್ತೋ ಅಂತ ಗೊತ್ತೇ ಆಗೋದಿಲ್ಲ. ಆದ್ರೆ ಆ ಕಡೆಯಿಂದ ಟಿ ಟಿ ಜೋರಾಗಿ ಬರ್ತಾ ಇರುತ್ತೆ. ಅದನ್ನು ನೋಡಿ ಅನಿತಾ, ರಾಘು ಅವರೇ ರಾಘು ಅವರೇ ಈ ಕಡೆ ನೋಡಿ, ಆ ಕಡೆ ಪಕ್ಕಕ್ಕೆ ಸರಿದ್ ಬಿಡಿ, ಗಾಡಿ ಬರ್ತಾ ಇದೆ ಅಂತ ಜೋರಾಗಿ ಕೂಗ್ತಾ ಇರ್ತಾಳೆ. ಆದರೆ ರಾಘುಗೆ ಎಲ್ಲ ಗೊತ್ತಿದ್ದು ತಿರುಗಿ ನೋಡೋದ್ರೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ. ಅದನ್ನ ನೋಡಿ ಅನಿತಾ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಕೆಳಗಡೆ ಬಿದ್ದ್ಬಿಡ್ತಾಳೆ. ಅಯ್ಯಪ್ಪ ಏನ್ ಮಾಡ್ಲಿ, ನನಗ್ ಮಾತ್ರ ನಡೆಯಕ್ ಬರಲ್ಲ, ಹೇಗ್ ಕಾಪಾಡ್ಲಿ ಅಂತ ಯೋಚನೆ ಆಗಿ ಕೆಳಗಡೆ ಬಿದ್ದು ಉಳ್ಳಾಡ್ತಾ ಇರ್ತಾಳೆ. ಆಗ ಸಡನ್ಲಿ ಎದ್ ನಿಂದ್ರೋಕೆ ಟ್ರೈ ಮಾಡ್ತಾಳೆ. ಹಾಗೂ ಹೀಗೂ ಮಾಡಿ ಎದ್ ನಿಂತ್ಕೊಂಡ್ಬಿಡ್ತಾಳೆ. ಎದ್ ನಿಂತು ಅಲ್ಲಿಂದ ಓಡ್ ಬಂದು ರಾಘುನ ಆ ಕಡೆ ತಳ್ಳಿ ಕಾಪಾಡ್ಬಿಡ್ತಾಳೆ.
ಆಗ ರಾಘುನೇ ತುಂಬಾನೇ ಬೈದು, ಏನ್ ರಾಘು ಕಣ್ ಕಾಣಿಸಲ್ವಾ, ಈ ಕೆಲ್ಸದ ವಿಚಾರ ಅಂತ ಬಂದ್ಬಿಟ್ರೆ ನಿಮ್ಗೇನು ಮುಂದೆ ಇರೋದು ಕಾಣಿಸೋದೇ ಇಲ್ವಲ್ಲ, ಏನಾದ್ರೂ ಆಗಿದ್ರೆ ನಾನೇನ್ ಮಾಡ್ಬೇಕಿತ್ತು ರಾಘು, ಯೋಚನೆ ಮಾಡು, ಸ್ವಲ್ಪ ಆ ಕಡೆ ಈ ಕಡೆ ನೋಡು ಅಂತ ಹೇಳುವಾಗ, ನಾನ್ ಬೇಕು ಅಂತಾನೆ ಅನಿತಾ ಈ ತರ ಮಾಡಿದ್ದು ಅಂತ ಹೇಳಿದಾಗ, ಏನು ಬೇಕು ಅಂತನಾ, ಯಾಕೆ ಈ ತರ ಮಾಡ್ದೆ, ನನ್ನಿಂದ ಹೇಗ್ ನೀನ್ ಕಾಪಾಡಕ್ಕಾಗತ್ತೆ ಅಂತ ಹೇಳಿದಾಗ, ಈಗ ನೀನೇ ಅಲ್ವಾ ಕಾಪಾಡಿದ್ದು, ನೋಡು ನಿನ್ ಕಾಲ್ ಮೇಲೆ ನೀನ್ ನಿಂತಿದೀಯಾ ಅಂತ ಹೇಳಿದಾಗ ಅನಿತಾಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆಗ ಖುಷಿಯಿಂದ ಕುಣಿಯಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಆಗ ಅಲ್ಲ ರಾಘು, ಆದ್ರೆ ಟಿ ಟಿ ಅವನು ನೀನು ಹೊಡ್ಕೊಂಡ್ಬಿಟ್ಟಿದ್ರೆ ಹೇಗಿತ್ತು ಅಂತ ಹೇಳಿದಾಗ, ಇಲ್ಲ ಅವನು ನಮ್ಮ ಕಡೆಯವನೇ, ಬೇಕು ಅಂತಾನೆ ನಿನಗೆ ನಾವು ಈ ತರ ಮಾಡಿದ್ವಿ, ಒಟ್ನಲ್ಲಿ ನಿನಗೆ ನಡೆಯೋಕೆ ಶಕ್ತಿ ಬಂತಲ್ಲ ಅಷ್ಟ್ ಸಾಕು ಅಂತ ಹೇಳಿ ಮನೆಗೆ ಹೋಗ್ತಾನೆ. ಈ ಕಡೆ ಝಾನ್ಸಿಗೆ ರಾಯ್ ಬಂದು, ಏನ್ ಮೇಡಮ್ ಅವಳು ಸುಂಟ್ರಗಾಳಿ ತರ ಬಂದು ಏನೇನೋ ಮಾತಾಡಿ ಹೋಗ್ಬಿಟ್ಲು, ಅವಳು ಏನಾದ್ರು ಮಾಡಿ ಆ ಅನಿತನ್ಗೆ ರಾಘುಗೆ ಮದುವೆ ಮಾಡ್ಬಿಟ್ರೆ ಏನ್ ಮೇಡಮ್ ಮಾಡೋದು, ಏನ್ ಮಾಡ್ತೀರಾ ನೀವು ಮುಂದೆ ಅಂತ ಕೇಳಿದಾಗ, ರಾಯ್ ನೀ ಯಾಕೆ ತಲೆ ಕೆಡಿಸ್ಕೊತಾ ಇದೀಯಾ ಅಂತ ಹೇಳಿದಾಗ, ಇಲ್ಲ ಮೇಡಮ್ ಎಷ್ಟೋ ದೇವ್ರಿಗೆ ಹರಕೆ ಕಟ್ಟಿದ್ದೀನಿ ರಾಘು ಸಾರು ನೀವು ಒಂದಾಗ್ಲಿ ಅಂತ, ಆದ್ರೆ ಅದೇ ಕಾರಣಕ್ಕೆ ಇವತ್ತು ನೋಡಿ ರಾಘು ಸರ್ ಮೇಲೆ ನಿಮ್ಗೆ ತುಂಬಾನೇ ಪ್ರೀತಿ ಬಂದ್ಬಿಟ್ಟಿದೆ, ಆದ್ರೆ ಈಗ ಇವಳು ಬೈದ್ರೆ ಈ ತರ ಮಾತಾಡ್ತಾ ಇದ್ದಾಳೆ, ನನಗಂತೂ ತುಂಬಾನೇ ಭಯ ಆಗ್ತದೆ ಮೇಡಮ್, ಏನ್ ಮಾಡ್ತೀರೋ ಏನೋ ನೀವು ಪಾಪ ಅಂತ ಹೇಳಿದಾಗ, ರಾಯ್ ತಲೆ ಕೆಡ್ಸ್ಕೊಬೇಡ, ಅಷ್ಟಕ್ಕೂ ನಮ್ಮ ಹತ್ರ ಬ್ರಹ್ಮಾಸ್ತ್ರ ಇದೆ ಇಲ್ಲ ಅಂತ ಹೇಳಿದಾಗ, ಬ್ರಹ್ಮಾಸ್ತ್ರನ ಅಂದ್ರೆ ಏನ್ ಮೇಡಮ್? ಅದೇ ವಿಡಿಯೋಸು ಫೋಟೋಸು ಎಲ್ಲ ಕಲೆಕ್ಟ್ ಮಾಡಿ ಆ ರಾಮ್ ಸ್ವಾಮಿ ಮನೆಗೆ ಕಳ್ಸ್ಕೊಡು, ಅದನ್ನೆಲ್ಲ ನೋಡಿನೂ ಅದೇ ಮದುವೆ ಮಾಡ್ತಾರೆ ಅಂತ ನಾನು ನೋಡ್ತೀನಿ ಅಂತ ಝಾನ್ಸಿ ರಾಯ್ಗೆ ಹೇಳ್ತಾಳೆ. ಈ ಕಡೆ ಅನಿತನ ಮನೇಲಿ ಎಲ್ರು ಮಾತಾಡ್ತಾ ಕೂತಿರ್ತಾರೆ. ಸಡನ್ಲಿ ಅಲ್ಲಿ ರಾಘು ಬಂದು, ಅತ್ತೆ ಮಾವ ಅಂತ ಹೇಳಿದಾಗ, ಏನಪ್ಪ ಒಬ್ನೇ ಬಂದಿದೀಯಾ, ಅನಿತಾ ಎಲ್ಲಿ ಅಂತ ಕೇಳಿದಾಗ, ದಯವಿಟ್ಟು ಕ್ಷಮಿಸಿ ಮಾವ, ಅನಿತಾ ಇನ್ ಮೇಲೆ ಬರೋದಿಲ್ಲ, ಅವಳು ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಲು ಅಂತ ಹೇಳಿದಾಗ, ಏನ್ ಅಳಿ ಅಂದ್ರೆ ಏನ್ ಮಾತಾಡ್ತಾ ಇದ್ದೀರಾ, ಅವಳು ಮೊದ್ಲೇ ಕಾಲು ಸರಿಗಿಲ್ಲ, ಏನಾಯ್ತು ದಯವಿಟ್ಟು ಹೇಳಿ ಅಂತ ಹೇಳಿದಾಗ, ಆ ಅನಿತಾ ವೀಲ್ ಚೇರ್ ಅನಿತಾ ಇನ್ಮೇಲೆ ಬರಲ್ಲ ಅಂದ್ರೆ ಏನ್ ಹೇಳ್ತಾ ಇದೀಯಪ್ಪ, ಅವಳಿಗೆ ಕಾಲಿಲ್ಲ ಹೇಗ್ ಬರ್ತಾಳೆ ಅಂತ ಹೇಳಿದಾಗ, ಇಲ್ಲ ಮಾವ ಅವಳಿಗೆ ಕಾಲ್ ಬಂತು, ಅವಳು ನಡೀತಾ ಇದ್ದಾಳೆ, ಬೇಕಾದ್ರೆ ನೀವೇ ನೋಡಿ ಅಂತ ಹೇಳಿದಾಗ ಅಲ್ಲಿಗೆ ಓಡೋಡಿ ಅನಿತಾ ಬರ್ತಾಳೆ. ಅನಿತಾ ತನ್ನ ಕಾಲ ಮೇಲೆ ತಾನು ನಿಂತದನ್ನ ನೋಡಿ ಮನೆಯವರು ತುಂಬಾನೇ ಖುಷಿ ಆಗ್ತಾರೆ. ಆಗ ಅನಿತಾ, ಅಮ್ಮ ಇಲ್ಲಿ ನೋಡು, ನಾನು ನನ್ನ ಕಾಲ ಮೇಲೆ ನಾನು ನಡೀತಾ ಇದ್ದೀನಿ ನೋಡು, ನಾನು ಯಾವ ತರ ಡ್ಯಾನ್ಸ್ ಮಾಡ್ತಾ ಇದ್ದೀನಿ ಅಂತ ಅವರೆಲ್ಲ ಮುಂದೆ ಕುಣಿಯೋಕ್ ಶುರು ಮಾಡ್ತಾಳೆ. ಹಾಗೂ ರಾಘು ಜೊತೆನೂ ಕುಣಿತಾ ಇರ್ತಾಳೆ. ನೋಡಿ ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಈ ಕಡೆ ಮನೇಲಿ ಝಾನ್ಸಿನ ಮಾತಾಡ್ಸೋಕೆ ತಾತ ಬರ್ತಾನೆ. ಹೌದು ಝಾನ್ಸಿ, ನಿನಗೊಂದು ವಿಷಯ ಕೇಳ್ಬೇಕಿತ್ತು ಅಂತ ಹೇಳಿದಾಗ, ಹೇಳು ತಾತ, ಏನ್ ವಿಷಯ ಅಂತ.
ಅಂತ ಝಾನ್ಸಿ ಹೇಳಿದಾಗ, ಇಲ್ಲಮ್ಮ ಅದೇ ನಾನು ವಕೀಲರ ಹತ್ರ ಹೋಗಿದ್ದೆ, ಅವಾಗೇನೋ ರಾಮಸ್ವಾಮಿ ಸೊಸೆ ಪಲ್ಲವಿ ಅಂತ ಇಲ್ಲಿಗೆ ಬಂದಿದ್ಲಂತೆ, ಅವಳ್ಯಾಕಮ್ಮ ಬಂದಿದ್ಲು ಇಲ್ಲಿಗೆ? ನಿನ್ನ ಪರ್ಸ್ನಲ್ ವಿಷಯ ಆದರೂ ಕೇಳ್ತಾ ಇದ್ದೀನಿ, ಏನು ವಿಷಯ ಅಂತ ಹೇಳಿದಾಗ, ಓ ಅದ ತಾತ, ಅವ್ರ ಫ್ರೆಂಡಿಗೆ ಏನೋ ಸಮಸ್ಯೆ ಆಗಿದೆಯಂತೆ ಅದಕ್ಕೆ ಬಂದಿದ್ಲು ಅಂತ ಹೇಳಿದಾಗ, ಓ ಸಮಸ್ಯೆನಾ, ಏನಮ್ಮ ಅಂತ ಸಮಸ್ಯೆ? ಅವ್ರ ಫ್ರೆಂಡ್ ಅಮ್ಮನಿಗೆ ಹುಷಾರಿದ್ದಿದ್ದಿಲ್ಲಂತೆ, ಅದಕ್ಕೆ ಅವ್ರ ಅಮ್ಮನಿಗೋಸ್ಕರ ಜಸ್ಟ್ ಒಂದು ತಾಳಿನ ಕಟ್ಬಿಟ್ಟಿದ್ರಂತೆ, ಅದಕ್ಕೆ ಈಗ ಹುಡುಗಿ ಅವನೇ ಗಂಡ ಬೇಕು ಅದೇ ಗಂಡ ಬೇಕು ಅಂತ ಹಠ ಮಾಡ್ತಾ ಇದ್ದಾಳಂತೆ, ಅದಕ್ಕೆ ಏನು ಮಾಡೋದು ಅಂತ ಇಲ್ಲಿ ಕೇಳೋಕಂತ ಬಂದಿದ್ರು ಅಂತ ಹೇಳಿದಾಗ, ಹೌದಮ್ಮ ಗಂಡ ಹೆಂಡತಿ ಸಂಬಂಧ ಅಂದರೆ ಅಷ್ಟೇ, ಒಂದ್ಸಾರಿ ತಾಳಿ ಕಟ್ಟಿದ ಮೇಲೆ ಅದನ್ನು ಬಿಡೋಕ್ಕಾಗಲ್ಲ. ಇವಾಗಿನ ಕಾಲದ ಜನರು ಅದನ್ನು ಒಂದು ಚಿನ್ನ ತುಂಡು ಅನ್ಕೋತಾರೆ, ಆದರೆ ಅದು ಮಹಾಬಂಧನ ಅಮ್ಮ, ಅದರಿಂದ ಹೊರಗೆ ಬರೋಕೆ ಆಗೋದೇ ಇಲ್ಲ. ಆದರೆ ತಾತ ಅವನು ಇನ್ನೊಂದು ಮದುವೆ ಆಗೋಕೆ ಹೊರಟಿದ್ದಾನೆ, ಆದರೆ ಆ ಹುಡುಗಿ ಏನು ಮಾಡಬೇಕು ಅಂತ ಹೇಳಿದಾಗ, ಅದೇ ಗಮ್ಮ ಮಾಡ್ಕೋತಾನೆ, ಮುಂಚೆನೆ ಮದುವೆ ಆಗಿದ್ದಾನಲ್ಲ, ಈ ಹುಡುಗಿನ ಬಿಟ್ರೆ ಈ ಹುಡುಗಿ ಮೋಸ ಮಾಡೋದಕ್ಕಾಗಲ್ವಾ? ಏನೇ ಆಗ್ಲಮ್ಮ ಅವನು ಈ ಹುಡುಗಿ ಜೊತೆಗೆ ಇರಬೇಕು ಅಂತ ತಾತ ಹೇಳುವಾಗ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.